ನಮಸ್ಕಾರ. ನಿನ್ನೆ ಹೊಂಗೆ ಮರದ ಬಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಅದರ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ ಇವತ್ತಿಂದು ನನ್ನ ಈ ವಿಡಿಯೋ. ಇವತ್ತು ಹೊಂಗೆ ಮರದ ಬೀಜಗಳ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೀನಿ ನಾನು. ಹೊಂಗೆ ಮರದ ಬೀಜ ತುಂಬ ಗಟ್ಟಿಯಾಗಿರುತ್ತೆ, ಅದರ ಮೇಲ್ಮೈ ನೀವೆಲ್ಲರೂ ಯೂಶಲಿ ನೋಡಿರ್ತೀರ. ನಾನು ಅದನ್ನು ಇವತ್ತು ಕಲೆಕ್ಟ್ ಮಾಡಿಕೊಂಡು ಬಂದ್ಬಿಟ್ಟು ಎಣ್ಣೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೊಂಗೆ ಎಣ್ಣೆ ಸಪ್ರೇಟ್ ಸಿಗುತ್ತೆ, ಬಟ್ ನಾನು ಶಾರ್ಟ್ ಫಾರ್ಮಲ್ಲಿ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸಿಗುತ್ತಲ್ಲ, ಈಸಿಯಾಗಿ ಸಿಗುತ್ತೆ, ಹಾಗಾಗಿ ಮಾಡಬಹುದಲ್ಲ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾವೇ ಸ್ವಂತದ್ದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತಲ್ವ, ನಾವು ಮಾಡಿರೋದು ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಕೂದಲಿಗೆ ಮತ್ತು ಚರ್ಮಕ್ಕೆ ಎಣ್ಣೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ದೇವರ ದೀಪಕ್ಕೂ ಕೂಡ ಈ ಎಣ್ಣೆಯನ್ನು ಮಾಡಿಕೊಂಡು ಉಪಯೋಗಿಸೋದ್ರಿಂದ ಮನೆ ವಾತಾವರಣದಲ್ಲಿರುವಂತಹ ಬ್ಯಾಕ್ಟೀರಿಯಾಸ್, ವೈರಸ್ ಎಲ್ಲ ಸಾಯುತ್ತೆ, ಮತ್ತು ನೆಗೆಟಿವ್ ಎನರ್ಜಿ ಕೂಡ ಇದರಿಂದ ಹೊರಟೋಗುತ್ತೆ. ಹಾಗಾಗಿ ನಾನು ಈ ಬೀಜವನ್ನು ಈಗ ಸಿಗುತ್ತಲ್ಲ ಈ ಬೀಜ, ಹಾಗಾಗಿ ಇದನ್ನು ನಾನು ಇಡೀ ವರ್ಷಕ್ಕೆ ಆಗುವಷ್ಟು ತಂದುಬಿಟ್ಟು ಪೌಡರ್ ಮಾಡಿ ಇಟ್ಕೊಳ್ತೀನಿ ನಾನು. ಮತ್ತು ಬೇಕಾದಾಗ ಮತ್ತೆ ಮತ್ತೆ ಎಣ್ಣೆಗೆ ಹಾಕ್ಬಿಟ್ಟು ಎಣ್ಣೆನ ರೆಡಿ ಮಾಡ್ಕೊಳ್ತೀನಿ ನಾನು. ಆನ್ಲೈನಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಗಳಲ್ಲಿ ಈ ಹೊಂಗೆ ಬೀಜ ಸಿಗುತ್ತೆ, ಹೊಂಗೆ ಬೀಜದ ಪುಡಿ ಮತ್ತು ಹೊಂಗೆ ಎಣ್ಣೆ ಎಲ್ಲ ಕೂಡ ಸಿಗುತ್ತೆ. ಆದರೂ ಕೂಡ ನಾನು ಮನೆಯಲ್ಲಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿಟ್ಕೊಳ್ತಾ ಇದ್ದೀನಿ. ಬೀಜಗಳನ್ನು ಕಲ್ಲಿನಲ್ಲಿ ಸ್ವಲ್ಪ ಕುಟ್ಬಿಟ್ಟು ನಂತರ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಆದರೂ ಫೈನ್ ಪೌಡರ್ ಏನು ಆಗೋದಿಲ್ಲ, ಇದು ತರಿ ತರಿಯಾಗಿ ಪೌಡರ್ ಆಗುತ್ತೆ. ಒಂದು ಬೌಲ್ಗೆ ಎಳ್ಳೆಣ್ಣೆ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಬೌಲ್ಗೆ ನಾನು ಕೊಬ್ಬರಿ ಎಣ್ಣೆ ಹಾಕ್ತೀನಿ. ಗಾಣದಿಂದ ನಾನು ಯಾವಾಗಲೂ ಎಣ್ಣೆಗಳನ್ನು ತರ್ತೀನಿ, ಶುದ್ಧವಾಗಿರುತ್ತೆ. ಇನ್ನೊಂದು ಬೌಲ್ಗೆ ನಾನು ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಇವೆರಡನ್ನು ನಾನು ಬಿಸಿಲಿನಲ್ಲಿ ಇಟ್ಕೊಳ್ತೀನಿ ಒಂದು 2 ಅಥವಾ 3 ದಿನಗಳ ಕಾಲ. ಬಿಸಿಲಿನಲ್ಲಿ ಇಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಾವು ಇದನ್ನು ಬಾಯ್ಲ್ ಮಾಡ್ಕೋಬಹುದು. ಬಾಯ್ಲ್ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ. ಆದರೆ ಎಳ್ಳೆಣ್ಣೆ ಹಾಕಿದ್ದೀನಲ್ಲ, ಅದು ನಾನು ದೀಪಕ್ಕೆ ಯೂಸ್ ಮಾಡ್ತೀನಿ, ಹಾಗಾಗಿ ನಾನು ಅದನ್ನು ಬಾಯ್ಲ್ ಮಾಡೋದಿಲ್ಲ. ಈ ಕೊಬ್ಬರಿ ಎಣ್ಣೆಯನ್ನು ಚರ್ಮದಲ್ಲಿ ಕಲೆಗಳು ಅಥವಾ ಮೊಡವೆಗಳು ಇರೋದ ಕಡೆ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಮೊಡವೆಗಳ ಕಲೆ ಸಮೇತ ಹೋಗುತ್ತೆ, ಚರ್ಮ ಹೊಳಪು ಬರುತ್ತೆ. ಮತ್ತು ಕೂದಲಿಗೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಕೂದಲು ಸಮೃದ್ಧವಾಗಿ ಬೆಳೆಯುತ್ತೆ. ಈ ಎಳ್ಳೆಣ್ಣೆಯನ್ನು ನಾನು ಸೋಸಿ ತೆಗೆದಿಟ್ಕೊಳ್ತೀನಿ, ಅದನ್ನು ನಾನು ದೀಪಕ್ಕೆ ಉಪಯೋಗಿಸ್ತೀನಿ. ಮತ್ತು ಅದೇ ಥರ ಹೊಂಗೆ ಬೀಜದ ಪುಡಿ ಮತ್ತು ಎಳ್ಳೆಣ್ಣೆಗೆ ಮತ್ತೆ ನಾನು ಪಚ್ಚಕರ್ಪೂರ ಸೇರಿಸ್ಬಿಟ್ಟು ಬಿಸಿಲಿಗಿಟ್ಕೊಂಡು ಅದನ್ನು ಸಂಧಿ ನೋವು ಅಥವಾ ಮಾಂಸಖಂಡದ ನೋವು ಏನಾದರೂ ಇರೋ ಕಡೆ ಮಸಾಜ್ ಮಾಡಿದ್ರೆ ತುಂಬ ಚೆನ್ನಾಗಿ ನೋವು ನಿವಾರಣೆ ಆಗುತ್ತೆ, ಅದಕ್ಕೆ ಉಪಯೋಗಿಸ್ಕೊಳ್ತೀನಿ. ಹಾಗೆ ಹೊಂಗೆ ಮರದ ಹೂಗಳನ್ನು ತಂದುಬಿಟ್ಟು ಚೆನ್ನಾಗಿ ತೊಳೆದು ಅದನ್ನು ಮಿಕ್ಸಿನಲ್ಲಿ ರುಬ್ಬಿಬಿಟ್ಟು ಪೇಸ್ಟ್ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಹೊಟ್ಟು ನಿವಾರಣೆ ಆಗುತ್ತೆ, ಕೂದಲು ತುಂಬ ಚೆನ್ನಾಗಿ ಸಮೃದ್ಧವಾಗಿ ಬೆಳೆಯತ್ತೆ. ಮತ್ತು ಆ ಬೀಜದ ಗಟ್ಟಿ ಶೆಲ್ಸ್ ಇತ್ತಲ್ಲ, ಅದನ್ನು ನಾನು ಗೊಬ್ಬರಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದು ಕೊಳೆತ್ಬಿಟ್ಟು ಒಳ್ಳೆಯ ಗೊಬ್ಬರ ಆಗುತ್ತೆ. ನನ್ನ ಈ ಹೊಂಗೆ ಮರದ ಬಗ್ಗೆ ವ್ಲಾಗ್ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.